ಏನೇ ಬರಲಿ, ಏನೇ ಬರಲಿ, ಸರ್ಕಾರ ಅಂತ ಸರ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ರಾಜ್ಯ ಸರ್ಕಾರಕ್ಕೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ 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 ಅಯ್ಯಯ್ಯೋ
ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ ಅನ್ಯಾಯ. ಬೇಕೇ ಬೇಕು, ಬೇಕೇ ಬೇಕು. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿದ ರಾಜ್ಯ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಏರಿಸಿದ ಕೇಂದ್ರ ಸರ್ಕಾರಕ್ಕೆ, ರೈತರ ಬರೆ ಎಳೆಸಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ.
ಮಾಡಿ ಮಾಡಿ.
ಬೇಕು.
ಏನು ಇಷ್ಟೊಂದು ಜನ ಮರಿ?
ಮಾದರಿಯ ಸಿಂಹ.
ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರಂತೆ ಸರ್ಕಾರ.
ಇಳಿಸಿ, ಇಳಿಸಿ. ರಾಜ್ಯ ರೈತ ಸಂಘಕ್ಕೆ, ರಾಜ್ಯ ರೈತ ಸಂಘಕ್ಕೆ, ಪ್ರಗತಿಪರ ಸಂಘಟನೆ ಒಕ್ಕೂಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ.
ಕಾನೂನಂತೆ ಕಾನೂನು, ಅಧಿಕಾರಂತೆ ಅಧಿಕಾರ, ಅಧಿಕಾರ ಅಂತೆ ಅಧಿಕಾರ. ಬೇಕೇ ಬೇಕು, ಬೇಕೇ ಬೇಕು, ಅನ್ಯಾಯ, ಅನ್ಯಾಯ, ಅನ್ಯಾಯ.
ಏನು ನಾವು ಒಂದು ಪೆಟ್ರೋಲು, ಡೀಸೆಲು, ಗ್ಯಾಸ್ ಬೆಲೆ ಇಳಿಕೆ ಮಾಡಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ವಿ ಅಂತಂದ್ರೆ ನಮಗೆ ಬಹಳ ಆಶ್ಚರ್ಯವಾಗ್ತಾ ಇದೆ. ಬಿಜೆಪಿಯವರು ಕಾಂಗ್ರೆಸ್ ವಿರುದ್ಧ ಚಳುವಳಿ ಮಾಡ್ತಾರೆ ಸ್ವಾಮಿ, ಕಾಂಗ್ರೆಸ್ನವರು ಬಿಜೆಪಿಯವ್ರ ವಿರುದ್ಧ ಚಳುವಳಿ ಮಾಡ್ತಾರೆ. ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಹೇಳ್ತಾರೆ. ನಾನಾದ್ರೂ ಕೇಳೋದು ಇಷ್ಟೇನೆ, ಇವತ್ತು 1 ಲೀಟರ್ ಪೆಟ್ರೋಲ್ ಬೆಲೆ ಎಷ್ಟಿದೆ ನೀವು ತರಿಸ್ತಕ್ಕಂಥದ್ದು ಹೊರದೇಶದಿಂದ? ನೀವು ಕೇಂದ್ರ ಸರ್ಕಾರ ಅದ್ರ ಮೇಲೆ ಎಷ್ಟು ಟ್ಯಾಕ್ಸ್ ಹಾಕ್ತಾ ಇದ್ದೀರಿ, ರಾಜ್ಯ ಸರ್ಕಾರ ಎಷ್ಟು ಟ್ಯಾಕ್ಸ್ ಹಾಕ್ತಾ ಇದ್ದೀರಿ? ಇದನ್ನ ನಾವು ಪ್ರಶ್ನೆ ಮಾಡ್ತಿದ್ವಿ, ಅದಕ್ಕೆ ಉತ್ತರ ಕೊಡಿ. ಅದು ಬಿಟ್ಬಿಟ್ಟು ಕೇಂದ್ರದವರು ನೀವು ಮಾಡಿದ್ರೆ ಅದಕ್ಕೆ ನಾನು ರಾಜ್ಯದವನು ಮಾಡ್ತೀನಿ ಅನ್ನೋದು, ರಾಜ್ಯದವರು ನೀವು ಕೇಂದ್ರದವ್ರು ಕೊಡಲ್ಲ ನಾನೇನ್ ಮಾಡಲಿ, ನೀವು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋದು, ಇದು ಕಣ್ಣೊರ್ಸೋ ತಂತ್ರ ಈ ರಾಜಕಾರಣಿಗಳು ಬಿಜೆಪಿಯವ್ರ ಮೇಲೆ, ಇವು ಕಾಂಗ್ರೆಸ್ನವ್ರು ಕಾಂಗ್ರೆಸ್ ಮೇಲೆ ಬಿಜೆಪಿ ಅವ್ರು ಮಾಡಿಸ್ತಕ್ಕಂಥದ್ದು, ಜನಗಳಿಗೆ ಕಣ್ಣಿಗೆ ಮಣ್ಣೆರ್ಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇವತ್ತು ಡೀಸೆಲ್ ಪೆಟ್ರೋಲ್ ಒಂದೇ ಅಲ್ಲ, ಇದು ಏರ್ ತಕ್ಷಣ ಆಟೋಮೊಬೈಲ್ ಸ್ಪಾಟ್ಸ್ಗಳೆಲ್ಲ ಜಾಸ್ತಿ ಆಗುತ್ತೆ. ಇವತ್ತು ಏನು ಆಟೋದಲ್ಲಿ ಏನಾದ್ರು ಜೀವನ ಮಾಡ್ಕೊಳ್ಳುವ ಅಂತಂದ್ರೆ ಇವತ್ತು ಡೊನೇಷನ್ ಕೊಟ್ಟು ಮಕ್ಕಳು ಓದಿಸೋದು ಬಹಳ ಕಷ್ಟ ಇದೆ, ಎಷ್ಟು ಆಗಿದೆ. ಯಾವುದರಿಂದ ನೀವು ಇಳಿಕೆ ಮಾಡ್ತಾ ಇದ್ದೀರಿ? ನಿಮ್ಗೆ ನಾಚಿಕೆ ಆಗೋದಿಲ್ವಾ ಅಂತಕ್ಕಂಥದ್ದು. ಇದನ್ನ ನಾವು ನಿಮ್ಮನ್ನ ಗೆಲ್ಸ್ ಕಳಿಸಿರ್ತಕ್ಕಂಥದ್ದು ಲೋಕಸಭೆನಲ್ಲಿ, ವಿಧಾನಸಭೆಯಲ್ಲಿ ಕೂತು ಚರ್ಚೆ ಮಾಡಿ ನಮ್ಮ ಪಾತ್ರ ಏನು ಅದನ್ನ ನಾವು ಮಾಡುವ ಅನ್ನೋದು ಬಿಟ್ಬಿಟ್ಟು ಚಳವಳಿ ಮಾಡಕ್ ನಾವಿದ್ದೀವಿ ಸ್ವಾಮಿ, ನಿಮ್ ಎಚ್ಚರಿಕೆ ಮಾಡಕ್ಕೆ. ನೀವ್ಯಾರು ಚಳವಳಿ ಮಾಡಕ್ಕೆ? ನೀವು ಚಳವಳಿ ಮಾಡೋದಾದ್ರೆ ನೀವು ರಾಜೀನಾಮೆ ಕೊಟ್ಬಿಟ್ಟು ಲೋಕಸಭಾ ಸ್ಥಾನಕ್ಕೆ ಮತ್ತೆ MLAಗಳಿಗೆ ರಾಜೀನಾಮೆ ಕೊಟ್ಬಿಟ್ಟು ಹೊರಗಡೆ ಬಂದು ಚಳವಳಿ ಮಾಡಿ, ಆಗ ಬೇರೆಯವ್ರು ಯಾರಾದ್ರೂ ಒಳ್ಳೆ ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥವ್ರು ಕೂತ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಾವಾದ್ರೂ ಇಷ್ಟೇ ತಮ್ಗಳಿಗೆ, ಮಾಧ್ಯಮದ ಮಿತ್ರರಿಗೆ ನಾವು ಹೇಳ್ತಕ್ಕಂಥದ್ದು, ಇದು ಬಹಳ ಪಾಪದ ಕೊಡೆ ತುಂಬಿಟ್ಟಿದೆ. ಅದು ಕೇಂದ್ರ ಆಗ್ಬೋದು, ರಾಜ್ಯ ಸರ್ಕಾರ ಆಗ್ಬೋದು. ಎಷ್ಟು ದಿನ ಮೋಸ ಮಾಡೋಕ್ಕಾಗ್ತೀರಿ? ಈಗ ಯಾವ್ಯಾವ ರಂಗದಲ್ಲಿ ಮೋಸಗಳಾಗ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಏನೇನು ಈಗ ಕೋರ್ಟ್ನಲ್ಲಿ ಏನೇನು ಶಿಕ್ಷೆಗಳಾಗ್ತಾ ಇದೆ ಅನ್ನೋದೆಲ್ಲ ತಮ್ಗಳಿಗೆ ಗೊತ್ತಾಯ್ತೆ. ಅವನು ಯಾವ ಯಾವ ಒಂದು ಅಂಗದಲ್ಲಿ ಇರಲಿ, ಒಬ್ಬನಿಗೆ ಆದ್ಮೇಲೆ ಪ್ರತಿಯೊಬ್ಬರಿಗೂ ಶಿಕ್ಷೆ ಆಗ್ತಕ್ಕಂಥದ್ದೇನು ದೊಡ್ಡದಲ್ಲ. ರಾಜಕಾರಣಿಗಳಿಗೂ ಮುಂದೆ ದೊಡ್ಡ ಶಿಕ್ಷೆ ಆಗುತ್ತೆ. ಇಲ್ಲಾಂದ್ರೆ ಬಂಡವಾಳಶಾಹಿಗಳು ಬಂದು ಇಲ್ಲಿ ಈ ರಾಜ್ಯನ, ಈ ದೇಶನ ಆಳ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ನೀವೇ ಹೊಣೆ ಆಗ್ತೀರಿ. ಇವತ್ತು ನಾವು ಕೇಳೋದು ಇಷ್ಟೇ, ಚಳವಳಿ ಅದು ಇದನ್ನ ನೀವು ಬಿಡ್ಬಿಡಿ. ಇವತ್ತು ನಿಜವಾಗಿ ನಿಮಗೆ ನಾವು ಏನೇನೋ ಭಾಗ್ಯಗಳು ಕೊಡ್ತೀವಿ, ನಾವು ಏನೇನೋ ಇದನ್ನ ಕೊಡ್ತೀವಿ ಅಂತಕ್ಕಂಥ ಹೇಳೋದು ಆದ್ರೆ ಇವತ್ತು ನಿಜವಾಗಿ ನಮ್ಮ ಪೆಟ್ರೋಲು ಡೀಸೆಲು ಎಲ್ಲ ಇದರಲ್ಲಿ ಅದೊಂದು ಆಯ್ತು ಅಂದ್ರೆ ಎಲ್ಲ ಏರ್ಕೊಳ್ಳುತ್ತೆ. ಹಾಗಾಗಿ ನೀವು ಕೇಂದ್ರ ಸರ್ಕಾರ ನೀವು ಎಷ್ಟು ತೆರಿಗೆ ವಿಧಿಸಿದಿರಿ ಅದ್ರಲ್ಲಿ ಅರ್ಧ ಭಾಗ ನಮಗೆ ಸಬ್ಸಿಡಿ ಕೊಡಿ. ರಾಜ್ಯ ಸರ್ಕಾರದವ್ರು ಎಷ್ಟು ತೆರಿಗೆ ಹಾಕಿದ್ರೆ ಅದ್ರಲ್ಲಿ ಅರ್ಧ ಮಾಡಿ, ಆಗ ನ್ಯಾಯ ಸಿಗುತ್ತೆ. ಅದು ಬಿಟ್ಬಿಟ್ಟು ನೀವು ಇಬ್ರು ಅವ್ರು ಮಾಡಿದ್ರು ನೀವು ಮಾಡಿದ್ರು ಅಂತ ಏರ್ಕೋ ಹೋದ್ರೆ ಇದು ನೀವಿಬ್ರು ನಮಗೆ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತೀರಿ. ನೀವೇನಾದ್ರೂ ಇನ್ನು ಮುಂದೆ ಕೇಂದ್ರದವ್ರ ಮೇಲೆ ರಾಜ್ಯದವರು, ರಾಜ್ಯದವ್ರ ಮೇಲೆ ಕೇಂದ್ರದವ್ರು ಚಳವಳಿ ಮಾಡಿದ್ರೆ ನೀವು ಮಾಡೋ ಚಳವಳಿಗೆ ನಾವು ಕಪ್ಪೋಟ ಹಿಡಿಯಕ್ಕೆ ಬರ್ತೀವಿ. ಎಚ್ಚರಿಕೆ ಇರಲಿ. ಇವತ್ತಿನ ದಿನ ಏನು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಏರಿಕೆ ವಿಚಾರವಾಗಿ ಈ ಒಂದು ಚಳವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಿಗೆ ನಾವು ಮೊದಲು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀವಿ.
ಅಣ್ಣ ಪ್ರವೀಣ್ ಕುಮಾರ್ ಶೆಟ್ಟಿ.
ನಮ್ಮ ರೈತ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಸಹ ಭಾಗವಹಿಸಿದ್ರು, ಅವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತೀವಿ. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ನಮ್ಮ ಪ್ರಗತಿಪರ ಸಂಘಟನೆಗಳು, ಆಟೋ ಮಾಲೀಕರು, ಗೂಡ್ಸ್ ಮಾಲೀಕರು, ಟ್ರ್ಯಾಕ್ಟರ್ ಮಾಲೀಕರು, ಎಲ್ಲ ವಾಹನ ಮಾಲೀಕರುಗಳು, ಇವತ್ತು ಕಾರು ಚಾಲಕರು ಎಲ್ಲ ಒಂದು ಈ ಒಂದು ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ನೋವು ಒಂದೇ. ನಮ್ಮ ಎಲ್ರಿಗೂ ಇವತ್ತು ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಎರಡು ಸರ್ಕಾರಗಳು ಇವತ್ತು ಪೆಟ್ರೋಲ್ ಡೀಸೆಲ್ ಗ್ಯಾಸ್ ಬೆಲೆ ಏರಿಸಿ ನಮ್ಮ ಮೇಲೆ ಬರೆ ಎಳೆದಿದೆ. ಹಾಗಾಗಿ ಇವತ್ತು ನಾವೆಲ್ಲ ಮನಗಂಡು ನಾವು ಬಹಳ ದಿನ ಬೆಲೆ ಏರಿಕೆಯಾಗಿ ಬಹಳ ದಿನ ಆದ್ರೂ ಸಹ ನಾವು ಸುಮ್ಮನೆ ಕೂತಿದ್ವಿ. ಯಾಕೆ ಅಂತಂದ್ರೆ ಕಾಂಗ್ರೆಸ್ನವ್ರ ವಿರುದ್ಧ ಬಿಜೆಪಿ ಅವರು ಚಳವಳಿ ಮಾಡ್ತಾರೆ, ಬಿಜೆಪಿ ಅವ್ರ ವಿರುದ್ಧ ಕಾಂಗ್ರೆಸ್ ಚಳವಳಿ ಮಾಡುತ್ತೆ. ಅಲ್ಲಿ ಇವ್ರನ್ನ ನಾವು ಚಳವಳಿ ಮಾಡಿ ಅಂತ ಗೆಲ್ಸ್ ಕಳಿಸಿದೀವ. ಒಳ್ಳೆ ಆಡಳಿತ ಕೊಡ್ರಿ, ಬಡವ್ರಿಗೆ ರಕ್ಷಣೆ ಕೊಡ್ರಿ, ಒಳ್ಳೆ ಬೆಲೆ ಕೊಡ್ರಿ ಬೆಳಿತಕ್ಕಂಥ ಬೆಳೆಗಳಿಗೆ, ಏನು ಜೀವನ ಮಾಡ್ತಕ್ಕಂಥ ಆಟೋ ಕಾರ್ ಮಾಲೀಕರುಗಳಿಗೆ ಪೆಟ್ರೋಲ್ ದರ ಇಳಿಸಿ ಒಳ್ಳೆ ಬದುಕು ಕೊಡಿ ಅಂತ ಹೇಳಿ ನಾವು ಗೆಲ್ಲಿಸಿದ್ರೆ ಇವರು ಒಂದ್ ಪಕ್ಷದ ಮೇಲೆ ಇನ್ನೊಬ್ರು ಇನ್ನೊಂದು ಪಕ್ಷ ಮಾಡ್ತಾ ಇದ್ದಾರೆ. ಇದು ತಪ್ಪು. ಬರಗಾಲ ಇದೆ, ರೈತರುಗಳಿಗೆ ಯಾವುದೇ ಬೆಳೆ ಸಿಕ್ಕಿಲ್ಲ, ದನ ಕರುಗಳಿಗೆ ಕುಡಿಯೋ ನೀರಿಲ್ಲ, ಮೇವಿಲ್ಲ. ಇವತ್ತು ಮಾರ್ಕೊಂಡಿದ್ದಾರೆ. ಇವತ್ತು ಉಳುಮೆ ಮಾಡಬೇಕು ಅಂತಂದ್ರೆ ಇವತ್ತು ದನ ಕರುಗಳಿಲ್ಲ. ಇವತ್ತು ಆಟೋ ಮಾಲೀಕರು ನಾವು ಯಾವ ಜೀವನ ಮಾಡೋದು ಅಂತ ಇವ್ರಿಗೆ ಖುಷಿ. ಬಸ್ಸಲ್ಲಿ 100 ಜನ ತಿರುಗಾಡ್ಬಿಟ್ರೆ ಬಹಳ ಖುಷಿ ಆಗುತ್ತೆ. ಆಟೋದಲ್ಲೋ ಮೋಟರ್ ಬೈಕ್ 3 ಜನ ಓಡಾಡಿದ್ರೆ ದಂಡ ಹಾಕ್ತಾರೆ. ಹೆಂಗೆ ಇದು ವಿಪರ್ಯಾಸ, ಬಹಳ ನಮ್ಗೆ ನೋವಾಗುತ್ತೆ. ಅದಕ್ಕೆ ದಯವಿಟ್ಟು ನಾವು ಕೇಳೋದಿಷ್ಟೇ, ನಮಗೆ ಕೇಂದ್ರ ಸರ್ಕಾರದ ಮೇಲೆ ಆಗಲಿ ರಾಜ್ಯ ಸರ್ಕಾರದ ಮೇಲೆ ಆಗಲಿ ಗೌರವ ಇಲ್ಲ ಅಂತ ನಾವು ಬಹಳ ಗೌರವ ಕೊಡ್ತೀವಿ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ. ನಾವು ಕೇಳೋದಿಷ್ಟೇ, ಸ್ವಾಮಿ, ನೀವು 1 ಲೀಟ್ರು ಪೆಟ್ರೋಲ್ನ ಬೇರೆ ದೇಶದಿಂದ ತರಿಸ್ತೀರಲ್ರಿ, ಎಷ್ಟಕ್ಕೆ ತರಿಸ್ತೀರಿ ನೀವ್ ಹೇಳಿ? ಇವತ್ತು ಕೇಂದ್ರ ಸರ್ಕಾರ ಎಷ್ಟು ತೆರಿಗೆ ವಿಧಿಸ್ತಾ ಇದ್ದೀರಿ, ರಾಜ್ಯ ಸರ್ಕಾರ ಎಷ್ಟು ತೆರಿಗೆ ವಿಧಿಸ್ತಾ ಇದ್ದೀರಿ? ಆ ಎರಡು ತೆರಿಗೆ, ಎರಡು ಸರ್ಕಾರದವರು ನೀವು ವಿಧಿಸ್ತಕ್ಕಂಥ ತೆರಿಗೆಯಲ್ಲಿ 50% ತೆರಿಗೆನ ಮನ್ನಾ ಮಾಡಿ ನಾವೆಲ್ಲ ರೈತರು ಬದುಕತ್ತೀವಿ, ಈ ಕಡೆ ಎಲ್ಲ ನಮ್ಮ ಗ್ರಾಹಕರು ಬದುಕಲ್ತೀವಿ. ನಮ್ಮ ಹೋರಾಟ ಮಾಡ್ತಕ್ಕಂಥ ಪ್ರಮೇಯ ಬರೋದಿಲ್ಲ. ಏನಾದ್ರೂ ಇದೇ ರೀತಿ ಒಂದು ಒಂದು ಇದನ್ನ ತಗೊಂಡು ಬಂದ್ವಿ ಈಗ ನಾವು ಒಂದು ಟ್ಯಾಬು. ಏನಪ್ಪಾ ಅಂತಂದ್ರೆ, ಇನ್ ಮುಂದೆ ಏನಾದ್ರು ಇದೇ ರೀತಿ ಪೆಟ್ರೋಲ್ ಏನಾದ್ರು ಜಾಸ್ತಿ ಆಗೋದ್ರೆ ಸ್ಕೂಟರ್ಗಳನ್ನ ಕೈಗಾಡಿಲಿ ಹೇಳ್ಕೊಂಡು ಹೋಗೋದು, ರಸ್ತೆಗೆ ಸೈಕಲ್ ಬರುತ್ತೆ ಅಂತ. ಆ ಪರಿಸ್ಥಿತಿಗೆ ಬರಬೇಡಿ, ನೀವೆಲ್ಲ ಬಹಳ ಚೆನ್ನಾಗಿದ್ದೀರಿ. ಹಾಗಾಗಿ ಇಲ್ಲಿ ನೋಡ್ತಾ ಇದೀವಿ ನಾವು, ನಿನ್ನೆ ಈಗ ಒಂದು ವಾರದಲ್ಲಿ ಒಂದು ಮನವಿ ಪತ್ರನೂ ಕೊಟ್ಟಿದ್ವಿ AC ಅವರಿಗೆ. ನಮ್ಮ ರೈತರ ಸಮಸ್ಯೆ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಸಪರೇಟ್ ಆಗಿ ಪ್ರತಿಯೊಂದು ಇಲಾಖೆಯವ್ರನ್ನು ಕರೆಸಿ ನಮ್ಗೆ ಮಾತಾಡಿಸಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇವತ್ತೊಂದಿನ ನಮ್ಮ ಕರವೇ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಂದವರು ಇಲ್ಲ, ನಾವು ಇವತ್ತು ಪೆಟ್ರೋಲ್ ಡೀಸೆಲ್ ಮಾಡಲೇಬೇಕು ಅಂದಾಗಿ ಮೊದಲು ಇದು ಮಾಡವು, ನಾಳೆಯಿಂದ ನಮ್ಮ ರೈತರ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡುವ ಅಂತ ಹೇಳಿ ಇವತ್ತಿಷ್ಟು ಮುಗಿಸ್ತಾ ಇದ್ದೀವಿ. ನಾಳೆಯಿಂದ ಚಳವಳಿಗಳು ಕಂಟಿನ್ಯೂ ಆಗುತ್ತೆ. ನಮ್ಮ ಮಾಧ್ಯಮದ ಸ್ನೇಹಿತರು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಸ್ಟಾರ್ಟಿಂಗು ನಮ್ಮ ಪೊಲೀಸ್ ಇಲಾಖೆಯವರು ಈ ಚಳವಳಿ ಬೇಡಪ್ಪ, ಟ್ರಾಫಿಕ್ ಆಗುತ್ತೆ, ಏನೇನೋ ಆಗುತ್ತೆ ಅನ್ನೋ ಮಾತಂದ್ರು. ಇಲ್ಲ ಸರ್, ಖಂಡಿತವಾಗಿ ನಿಮ್ಗೆ ಕೆಲಸ ಕೊಡಲ್ಲ, ನಾವೇ ನಿಂತು ಒಳ್ಳೆ ರೀತಿಯಲ್ಲಿ ಚಳವಳಿ ಮಾಡ್ಕೊಂಡು ಹೋಗಿ ಮಾಡ್ತೀವಿ ಅಂದೀವಿ. ಇವತ್ತು ಅವರು ನಮ್ಗೆ ಬಹಳ ರಕ್ಷಣೆ ಕೊಟ್ಟಿದ್ದಾರೆ ನಮ್ಮ ಪೊಲೀಸ್ ಇಲಾಖೆಯವರು. ನಿಜವಾಗ್ಲೂ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಅದೇ ರೀತಿ ನಮ್ಮ ಮಾಧ್ಯಮ ಸ್ನೇಹಿತರು ನಮ್ಗೆ ಯಾವತ್ತೂ ಬರ್ತೀವಿ, ಇವತ್ತು ನಗರದಿಂದ ಸಹ ಬಂದು ಇವತ್ತು ನಮ್ಮೆಲ್ರಿಗೂ ಈ ಒಂದು ಪ್ರಚಾರವನ್ನ ಕೊಟ್ಟಿದ್ದಾರೆ. ಇವತ್ತು ಹಾಲಿನ ಬೆಲೆ ಸಹ 2 ರೂಪಾಯಿ ಜಾಸ್ತಿ ಆಗಿದೆ. ಅದು ನಮ್ಮ ರೈತರಿಗಾಗ್ಲಿ, ಹಸು ಸಾಕಂತವನ್ಗಾಗ್ಲಿ ಅಥವಾ ಕೊಂಡ್ಕೊಳ್ಳೋ ಗ್ರಾಹಕಕ್ಕಾಗ್ಲಿ ಸಿಗ್ತಾ ಇಲ್ಲ.
ಯಾರು ಮಾಡಿರೋದು ಸರ್?
ನಿಮ್ಗೆ ಸರ್ಕಾರ ಸಂಬಳ ಕೊಡುತ್ತೆ, ಸಂಬಳ ತಗೊಂಡು ತಿನ್ಕೊಂಡು ರೂಮ್ ಒಳಗೆ ಕೂತಿರೋದ ನೀವು?
ಯಾಕೆ ಮಾಡ್ತಾ ಇದ್ರು? ಏನ್ ಸಮಸ್ಯೆ?
ಬಂದವ್ರ ಯಾವನಾರು ಸತ್ರೆ ಯಾರ್ರಿ ಹೊಣೆ? ಇಲ್ಲಿ ಕೂಗಾಡ್ಕೊಂಡು ಹೋರಾಟ ಮಾಡ್ತಾವ್ರೆ. ನಮ್ ಜೀವಕ್ಕೆ ಏನಾರಾದ್ರೂ ಹೊಣೆ ಯಾರು? ನಿಮಗ್ ಸರ್ಕಾರ ಐತೆ, ನಿಮ್ಗೆ ಏನಾರಾದ್ರೂ ನಿಮ್ ಮನೆಗೆ ಸವಲತ್ತು ಬರುತ್ತೆ, ನಮ್ಗೆ ಯಾರ್ರಿ ಕೊಡ್ತಾರೆ? ನಾವು ಅಷ್ಟೊತ್ತಿನ ಬಂದಿದೀವಲ್ಲ, ನಮ್ಮ ಮೂಲಭೂತ ಸೌಲಭ್ಯ ಪೊಲೀಸ್ ಇಲಾಖೆ ಒಂದು ನಮ್ಗೆ ರಕ್ಷಣೆ ಬಿಟ್ರೆ ನೀವೇನಾದ್ರು ಮಾಡಿ ಬರೋದು. ನಿಮ್ಗೆ ಸರ್ಕಾರ ಐತೆ ನಿಮ್ಗೆ.
ಅಂತ ತುರ್ತು ಸಂದರ್ಭ ಏನಿತ್ತು?
ಯಾರು ಯಳಂದೂರ್ಗಾರು ಇರ್ಲಿ, ಯಾರು ಇರ್ಲಿ, ಅವ್ರ ಕೈ ಕೆಳಗಡೆ ಇನ್ನೊಬ್ಬ ಅಧಿಕಾರಿ ಇಲ್ವಾ?
ಎಲ್ಲ ಹೋರಾಟ ಅಂದಾಗ ಬಿಡ್ಬೇಕು. ನಾವು ಮುಂಚಿತವಾಗಿ ನಿಮಗೆ ಮಾಹಿತಿ ಇರುತ್ತೆ ಅಲ್ವಾ? ಪೊಲೀಸ್ ಇಲಾಖೆ ನಾವು ಈ ಮುಂಚೆನೆ ನಾವು ಪ್ರತಿಭಟನೆ ಬಗ್ಗೆ ನಾವು ಅಲ್ವಾ ಕೊಟ್ಟಿರ್ತೀವಿ.
ಇಂಟೆಲಿಜೆನ್ಸ್ ರಿಪೋರ್ಟ್ ಇಲ್ವಾ ನಿಮ್ಗೆ? ಪಾಪ ಪೊಲೀಸ್ ಇಲಾಖೆಯವ್ರು ಒಬ್ರೇ ಎಲ್ಲ ಮಾಡ್ಬೇಕಾ?
ಅದು ತಾಲೂಕು ಆಡಳಿತ ನೀವು ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು, ಆಯ್ತಾ?
ಬಂದೋಬಸ್ತಿಂದ ಹಿಡಿದು ಎಲ್ಲ ಅವರೇ ಮಾಡ್ಕೊಡ್ಬೇಕಾ? ಅಲ್ಲ, ಪ್ರತಿಯೊಂದು ಅವರೇ ಮಾಡ್ಕೊಡ್ಬೇಕಾ ಅಂತ ನಿಮ್ಮ ಹತ್ರ ಇರೋದದು.
ಅಲ್ಲ, ಯಾರೇ ಹೋರಾಟಗಾರರಾಗ್ಲಿ ನಾವು ಇಲ್ಲಿ ನಮ್ಮ ಹೋರಾಟ ಅಂತ ಹೇಳಿ.
ಫಿನಿಶಿಂಗ್ ಮಾಡ್ಬಿಡಮ್, ಸುಮ್ಮನೆ.
ನಿಮ್ಗೆ ಸರ್ಕಾರ ಸಂಬಳ ಕೊಡುತ್ತೆ, ಸಂಬಳ ತಗೊಂಡು ತಿನ್ಕೊಂಡು ರೂಮ್ ಒಳಗೆ ಕೂತಿರೋದ ನೀವು?
ಯಾಕೆ ಮಾಡ್ತಾ ಇದ್ರು? ಏನ್ ಸಮಸ್ಯೆ?
ಬಂದವ್ರ ಯಾವನಾದ್ರು ಸತ್ರ ಯಾರ್ರಿ ಹೊಣೆ? ಇಲ್ಲಿ ಕೂಗಾಡ್ಕೊಂಡು ಹೋರಾಟ ಮಾಡ್ತಾವ್ರೆ. ನಮ್ ಜೀವಕ್ಕೆ ಏನಾದ್ರು ಹೊಣೆ ಯಾರು? ನಿಮಗ್ ಸರ್ಕಾರ ಐತೆ, ನಿಮ್ಗೆ ಏನಾರು ಆದ್ರೆ ನಿಮ್ ಮನೆ ಸವಲತ್ತು ಬರುತ್ತೆ, ನಮ್ಗೆ ಯಾರ್ರಿ ಕೊಡ್ತಾರೆ? ನಾವು ಅಷ್ಟೊತ್ತಿನ ಬಂದಿದೀವಲ್ಲ, ನಮ್ಮ ಮೂಲಭೂತ ಸೌಲಭ್ಯ ಪೊಲೀಸ್ ಇಲಾಖೆ ಒಂದು ನಮ್ಗೆ ರಕ್ಷಣೆ ಬಿಟ್ರೆ ನೀವೇನಾದ್ರು.